ಎರಡು ಹೋರಾಟನೂ ಮಾಡಬೇಕು, ಇದನ್ನು ಯಾವ ರೀತಿ ಉಳಿಸ್ಕೋಬೇಕು ಅಂತ ಹೇಳಿ ಆಲ್ರೆಡಿ ಸರ್ಕಾರ ಚಿಂತನೆಯಲ್ಲಿದೆ. ಇದು ಇಮಿಡಿಯೇಟ್ ಆಗಿ ಇವತ್ತೇ ಒಂದಿನದಲ್ಲಿ ಇದು ಸಂಪೂರ್ಣವಾಗಿ ರಿಸಲ್ಟ್ ಕೊಡ್ತಕ್ಕಂಥದ್ದು ನಿರ್ಣಯ ಇವತ್ತೇ ಆಗಲಿಕ್ಕಿಲ್ಲ, ಹಂತ ಹಂತವಾಗಿ. ಯಾಕಂದರೆ ಯಾವ್ಯಾವ ಈವನ್ BJPನಲ್ಲಿರ್ತಕ್ಕಂಥ ರಾಜ್ಯದಲ್ಲಿರ್ತಕ್ಕಂಥ BJP ಆಳ್ತಿರ್ತಕ್ಕಂಥ ರಾಜ್ಯಗಳು ಅದಕ್ಕೇನು ಯಾವ ರೀತಿ ಮಾಡಬೇಕಂತ ಮಾರ್ಗಸೂಚನೆ ಇಲ್ಲ. ಆದರೆ ಒಟ್ಟಾರೆ ಉದ್ದೇಶ ಏನಿದೆ ನೀವು ಅರ್ಥ ಮಾಡ್ಕೊಂಡು ನೋಡಿ. ಯಾವ ಕೈಗಳಿಗೆ ಕೆಲಸ ಇಲ್ಲ ಅಲ್ಲಿ ಕೆಲಸ ಕೊಡಬೇಕಂತ ಮಾಡಿರ್ತಕ್ಕಂಥ ಕಾನೂನು ಇವತ್ತು BJP ಹೇಳ್ತಾ ಇದ್ದಾರೆ 100 125 ದಿನ ಮಾಡಿವಿ ಅಂತ ಹೇಳ್ತಾರೆ. 100 ದಿನ 125 ದಿನ ಮಾಡಿದ್ದೀರಾ, ಆದರೆ ಓವರಾಲ್ 100 ದಿನ 100 ದಿನಕ್ಕೆ ಕೆಲಸ ಸಿಕ್ಕಿರ್ತಕ್ಕಂಥ ಇಡೀ ಭಾರತದಲ್ಲಿ 7% ಜನ ಇಲ್ಲ. 100 ದಿನ ಅಷ್ಟು ಈ ಕಳೆದ 10 ವರ್ಷದಿಂದ ಈ ಸರ್ಕಾರ ಬಂದ ನಂತರ 100 ದಿನದಷ್ಟು ಕೆಲಸನೇ ಕೊಟ್ಟಿಲ್ಲ, 125 ದಿನವರೆಗೆ ಮಾಡ್ತಾ ಇದ್ದಾರೆ. ಇದು ಮಾಡ್ತಕ್ಕಂಥದ್ದು ಏನಂತಂದರೆ ದೊಡ್ಡ ದೊಡ್ಡ ಉದ್ದಿಮೆದಾರರುಗಳಿಗೆ, ಕಾಂಟ್ರಾಕ್ಟರ್ಗಳಿಗೆ ಅನುಕೂಲ ಆಗ್ತಕ್ಕಂಥ ವಾತಾವರಣ ಆಗ್ಬೋದು ಅಂತ ನನ್ನ ಒಂದು ಆ ಥರದ್ದು ನನಗೆ ಮಾಡಿರ್ತಕ್ಕಂಥ ಪ್ಲ್ಯಾನ್ ನೋಡ್ತಾರೆ ಆ ಥರ ಅನಿಸ್ತಾ ಇದೆ ನನಗೆ. ಯಾಕಂದರೆ ಕಡ್ಡಾಯವಾಗಿ ಕೊಡಬೇಕು. ಅಲ್ಲಿ ಯಾವುದೇ ಸರ್ಕಾರಗಳಿಲ್ಲ, ಅಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿಯ ಸದಸ್ಯರುಗಳು, PDOಗಳು, ಸೆಕ್ರೆಟರಿಗಳು ಅವ್ರ ನೇತೃತ್ವದಲ್ಲಿ ಅವ್ರ ವಿಚಾರ ಮಾಡಿ ಕೆಲಸಗಳನ್ನ ಕೊಡ್ತಕ್ಕಂಥದ್ದನ್ನು ಇವತ್ತು ಕೇಂದ್ರದವರು ಅಲ್ಲಿ ಮೇಲೆ ನಾವು AI artificial intelligence satellite ಉಪಯೋಗಿಸಿ ರೋಡ್ ಮಾಡ್ತೀವಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಲಿಂದ ನೋಡಿ ನಾವು ನರೇಗಾ ಕೆಲಸ ಕೊಡ್ತೀವಿ ಅಂತ ಹೇಳ್ತಕ್ಕಂಥದ್ದನ್ನು ಅದೇ ಪ್ರಧಾನಮಂತ್ರಿಯವರು ಸದನದಲ್ಲಿ ನೀವು ತೆಗ್ಗು ತೋಡೋಕ್ಕೆ ನನ್ನ ಜನ ಕಟ್ಟಿಕೊಂಡಿದ್ದೀರಿ ನರೇಗಾ ಅಂತ ಆ ಥರದ್ದೆಲ್ಲ ವಿರುದ್ಧ ಮಾತಾಡಿ ಇವತ್ತು ಸ್ಯಾಟಲೈಟು ನಾನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಉಪಯೋಗಿಸಿ ನಾನು ಕೆಲಸವನ್ನು ಕೊಡ್ತೀನಿ ಅಂತಕ್ಕಂಥದ್ದು ಇದು ಏನು ಲೆಕ್ಕನೋ ಏನೋ ಗೊತ್ತಿಲ್ಲ. ಮಹಾತ್ಮ ಗಾಂಧಿಯವರ ಬಗ್ಗೆ ಇರ್ತಕ್ಕಂಥ ಗೌರವ, ಪ್ರೀತಿ ಕಾಟಾಚಾರಕ್ಕೆ ಮೊಸಳೆ ಕಣ್ಣೀರು ಹಾಕಿ ಅಳ್ತಕ್ಕಂಥದ್ದು, ಬಾಪು ಗೀಪು ಚರಕ ಹಿಡ್ಕೊಂಡು ಇವೆಲ್ಲ ಪಿಕ್ಚರ್ ತೋರಿಸಿರ್ತಕ್ಕಂಥದ್ದು ಇದು BJPಯ RSS ಅವ್ರ ಹಿಡನ್ ಅಜೆಂಡಾ ಇದೆ. ಅವ್ರು ಯಾವುದೇ ಕಾರಣಕ್ಕೆ ಈ ದೇಶದ ಸೆಕ್ಯುಲರ್ ಫ್ಯಾಬ್ರಿಕ್ ಬಗ್ಗೆ ಆಗಿರಲಿ ಅಥವಾ ಯಾವುದೇ ವಿಚಾರವಂತರು, ಇಡೀ ದೇಶದಲ್ಲಿ ಫಿಲಾಸಫಿಕಲ್ ವಿಚಾರವಂತರನ್ನ ಅವ್ರು ಯಾರು ನಂಬೋದೂ ಇಲ್ಲ. ಆ ವಿಚಾರದಲ್ಲಿ ಇವತ್ತು ಸರ್ಕಾರ ನಡೀತಾ ಇದೆ. ಇದರಿಂದ ಏನು ಅನುಕೂಲ ಆಗತ್ತೆ? ಈಗ ಸುಮಾರು 26 ಕೋಟಿಗೂ ಹೆಚ್ಚು ನರೇಗಾದಲ್ಲಿ ಕೆಲಸ ಮಾಡ್ತಕ್ಕಂಥ ಪ್ರತಿಯೊಬ್ಬರು ಬಡವರಿಗೆ ದೊಡ್ಡ ಪ್ರಮಾಣದಲ್ಲಿ ಅನಾನುಕೂಲ ಆಗ್ತದೆ. ಈಗ ಮಿನಿಮಮ್ ವೇಜಸ್ ಬಗ್ಗೆ ಅಲ್ಲಿ ಮಾಹಿತಿನೇ ಇಲ್ಲ. ಯಾವ ಥರದ ವೇಜಸ್ ಕೊಡಬೇಕು, ಎಷ್ಟು ವೇಜಸ್ ಕೊಡ್ತಾ ಇದ್ದಾರೆ. 360 ರೂಪಾಯಿ ಚಿಲ್ಲರೆ ಇತ್ತು, ಈಗ ಅದನ್ನು ಕಮ್ಮಿ ಮಾಡ್ತಾರೋ ಏನು, ಸ್ಟೇಟ್ ಸೆಂಟ್ರಲ್ ಗೌರ್ಮೆಂಟ್ ಒಂದು ಫಿಕ್ಸ್ ಮಾಡುತ್ತೋ ಏನು ಕ್ಲಾರಿಟಿ ಇಲ್ಲ. ತರಾತುರಿಯಲ್ಲಿ ಮಾಡಿಬಿಟ್ಟು ಹೆಸರು ಒಂದು ಚೇಂಜ್ ಮಾಡಿಬಿಟ್ಟು ಮಹಾತ್ಮ ಗಾಂಧೀಜಿಯವನ ಹೆಸರನ್ನು ತೆಗೆದುಬಿಟ್ಟು ಈ ಪಿಕ್ಚರ್ ಓಡಿಸ್ತಾ ಇದ್ದಾರೆ. ಇದರಿಂದ ದೇಶಾದ್ಯಂತ ಪಕ್ಷಾತೀತವಾಗಿ ಎಲ್ಲ ಗ್ರಾಮ ಪಂಚಾಯತ್ ಮೆಂಬರ್ಗಳು, ಆಮೇಲೆ ಇರ್ತಕ್ಕಂಥ ಕಾರ್ಡ್ ಹೋಲ್ಡರ್ಸ್ಗಳು ಇದಕ್ಕೆ ಪ್ರತಿಭಟನೆ ಮಾಡಬೇಕು, ಇದಕ್ಕೊಂದು ಸಹಕಾರ ಕೊಡಬೇಕು, ಕೂಗು ಹಾಕಬೇಕಂತಕ್ಕಂಥದ್ದು ನನ್ನ ಪ್ರಯತ್ನ.
ಸರ್, ಈಗ ಈ ಅಧಿಕಾರ ಅಂದ್ರೆ ಯಾವ ಕೆಲಸ ಮಾಡಬೇಕು ಅನ್ನುವಂಥ ತೀರ್ಮಾನ ಅಲ್ಲಿ ಕೂತ್ಕೊಂಡು ಮಾಡೋದೇ ಆದ್ರೆ ಗ್ರಾಮ ಪಂಚಾಯತಿಗಳಿಗೆ ಅಧಿಕಾರನ ಕಿಸ್ಕೊಂಡಂಗಲ್ಲ.
ಅದೇ ಹೇಳ್ತಿರೋದು. ಈಗ AI ಮುಖಾಂತರ ಅಲ್ಲಿಂದ ಹೆಂಗ್ ಮಾಡ್ತಾರೋ ನನಗೆ ಗೊತ್ತಿಲ್ಲ. AI ಮುಖಾಂತರ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಇವರಿಗೆ ನಾಲೆಜ್ ಇಲ್ಲ, ಇವರಿಗೆ ನಾಲೆಜ್ ಕಮ್ಮಿ ಇದೆ. ಯಾರಿಗೆ? BJP ಅವರಿಗೆ ನಾಲೆಜೇ ಕಮ್ಮಿ ಇದೆ. ಯಾಕಂದ್ರೆ ಇವ್ರು ಎಲ್ಲದಕ್ಕೂ ಭಾಳ ಬುದ್ಧಿವಂತಿಕೆ ಅಂತ ಹೇಳ್ತಕ್ಕಂಥದ್ದು. ಎಲ್ಲ ಸ್ಕೀಮ್ಗಳು ಕಳೆದ 11 ವರ್ಷದಿಂದ ಯಾವ ಸ್ಕೀಮ್ ಬಗ್ಗೆ ಒಬ್ಬ ಕೇಂದ್ರದ ಒಬ್ಬ ಸಚಿವರು, ಕಳೆದ 11 ವರ್ಷದಲ್ಲಿ ಕೇಂದ್ರದ ಒಬ್ಬ ಸಚಿವರು ಅವ್ರ ಇಲಾಖೆ ಬಗ್ಗೆ ಒಂದೆಲ್ಲ ಪ್ರೆಸ್ ಮೀಟ್ ಮಾಡಿದ್ದಾರೆ ನೋಡಿ ನೀವು. 11 ವರ್ಷದಲ್ಲಿ ಪ್ರಧಾನಮಂತ್ರಿ ಮೋದಿ ಸಾಹೇಬ್ರದ್ದು ಬಿಟ್ಬಿಡ್ರೆ, ಅದು ಬೇಡ ಬೇಡ, ಚರ್ಚೆನೇ ಬೇಡ. ಇವರು ಸಚಿವರುಗಳು ಏನಿದ್ದಾರೆ, ಇವ್ರ ಸಚಿವರುಗಳು ಇವ್ರ ಇಲಾಖೆ ಬಗ್ಗೆ ಇವತ್ತನ ಒಂದು ವಿವರವಾಗಿ ಈ ದೇಶಕ್ಕೆ ಜನಕ್ಕೆಲ್ಲ ಅಂತ ತಿಳಿಸಿರ್ತಕ್ಕಂಥ ನೋಡ್ರಿ. ಸೊ ಹಂಗಾಗಿ ಸುಮ್ಮನೆ ಭಾಳ ಬುದ್ಧಿವಂತರು, ಭಾಳ ಭಾಳ ಅತಿ ಇಂಟೆಲಿಜೆಂಟ್ ಇರ್ತಕ್ಕಂಥ ಮಾತನಾಡೋದು ಬಿಟ್ರೆ ಪ್ರೋಗ್ರಾಮ್ಸ್ಗಳು, ಪಾಲಿಸಿ ಬಗ್ಗೆ, ಡೆವಲಪ್ಮೆಂಟ್ ಬಗ್ಗೆ, ಅದರಿಂದ ಎಷ್ಟು ಇಂಪ್ಲಿಮೆಂಟ್ ಆಗಿದೆ. ಈಗ ಅದೇ ಸುಮ್ಮನೆ for example skill India, skill ಇಂಡಿಯಾನಲ್ಲಿ ಸುಮಾರು 93% ಅಷ್ಟು ಜನರಿಗೆ ಅಕೌಂಟೇ ಫೇಕ್ ಇದೆ. ಸ್ಕಿಲ್ ಇಂಡಿಯಾ ಬಗ್ಗೆ ಭಾಳ ಜೋರು ಮಾತನಾಡಿದ್ರು, ಅದಕ್ಕೆ ಸಂಬಂಧಪಟ್ಟದ ಸಚಿವರು ಮಾತನಾಡಂಗಿಲ್ಲ, ಮೋದಿ ಸಾಹೇಬರು ಮಾತಾಡಂಗಿಲ್ಲ. ಯಾರಿಗೆ ಕೇಳ್ಬೇಕು ಈ ದೇಶ? ಇವರಿಗೆ ಪ್ರಶ್ನೆ ಕೇಳಕ್ಕೆ ಯಾರೂ ಇಲ್ಲೇ ಇಲ್ಲ. ಅವರೇ ಪ್ರಶ್ನೆ, ಅವರೇ ಉತ್ತರ. ಅವ್ರ ಪ್ರಶ್ನೆ ನಮಗೆ ಕೇಳೋದು, ರೂಲಿಂಗ್ನಲ್ಲಿದ್ದು ಪ್ರಶ್ನೆ ಅಪೋಸಿಷನ್ಗೆ ಕೇಳೋದು. ಆಮೇಲೆ ಪ್ರೆಸ್ನವ್ರಿಗೆ ಕೂಡ ಅವ್ರು ಯಾರು ಫ್ರೀಡಮ್ ಇಲ್ಲ, ಯಾವ ಪ್ರೆಸ್ನವರು ಅವ್ರಿಗೆ ಜಾಸ್ತಿ ಕೇಳಂಗಿಲ್ಲ. ಆ ವರ್ಗೀಸ್ ಅಂತಕ್ಕಂಥವ್ರು ಮೊನ್ನೆ ಯಾವುದೋ ವಿಜಯ ವರ್ಗೀಸ್ ಅಂತಕ್ಕಂಥವ್ರು ಯಾರೋ ಅದು ಕೇಳಕ್ ಹೋದ್ರೆ ಗಂಟ ಸಿಂಗುಲರ್ ಆಗಿ ಮಾತನಾಡಿ ಪ್ರೆಸ್ನವ್ರಿಗೆ ಮಾತನಾಡ್ತಿದ್ದಾರೆ. ಈ ಲೆವೆಲ್ಗೆ ಅರಗೆನ್ಸ್ ಬಂದ್ಬಿಟ್ಟಿದೆ ಅವರಿಗೆ. ಸೊ ಏನ್ ಮಾತಾಡಬೇಕು?
60-40ಯಿಂದ ಸರ್ಕಾರಕ್ಕೆ ಎಷ್ಟು ಹೊಡೆತ ಬೀಳುತ್ತೆ ಅನ್ನುವಂಥದ್ದು.
ಅಲ್ಲ, ಆಗ್ಬೋದಮ್ಮ.
90%
ನನಗೆ ಸುಮಾರು ಇರ್ತಕ್ಕಂಥ ಮಾಹಿತಿ ಪ್ರಕಾರ 5,000 ರಿಂದ 6,000 ಕೋಟಿ. ಯಾಕಂದ್ರೆ 14 ಕೋಟಿ ಮ್ಯಾಂಡೇಸ್ನಲ್ಲಿ ನಾವು ಯೋಚನೆ ಮಾಡಿದ್ರೆ 14 ಕ್ರೋರ್ಸ್ ಮ್ಯಾಂಡೇಸ್ ಇದೆ. ಸೊ ಅದರಲ್ಲಿ ನನ್ನ ಅಂದಾಜು, ನನಗೆ ಸಂಪೂರ್ಣ ಮಾಹಿತಿ ಇರಲಿಕ್ಕಿಲ್ಲ, ಬಟ್ ಒಂದು 5-6 ಸಾವಿರ ಕೋಟಿ, 7,000 ಕೋಟಿವರೆಗೆ ನಮಗೆ ತೊಂದರೆ ಆಗ್ತಕ್ಕಂಥದ್ದು. ದುಡ್ಡಿನ ಜೊತೆಗೆ ಇವ್ರಿಗೇನು ಅಧಿಕಾರ ಇದೆ, ಗ್ರಾಮ ಪಂಚಾಯತಿಲಿ ಅಧಿಕಾರ ಕಸ್ಕೊಂಡು ಇವ್ರೇನು ಮಾಡೋರಿದ್ದಾರೆ ಅಂದ್ರೆ ಗ್ರಾಮ ಪಂಚಾಯತಿ ಮೆಂಬರ್ಗಳು ಎಲ್ಲಿ ಕೆಲಸ ಆಗ್ಬೇಕು ಎಲ್ಲಿಲ್ಲ ಕೇಂದ್ರದವ್ರು ಹೇಳ್ಬೇಕು, ಎಲ್ಲ ಆಂಬಿಗ್ಯೂಟಿ ಇದೆ. ಆಮೇಲೆ ಕಡ್ಡಾಯವಾಗಿ ಮಳೆಗಾಲದಲ್ಲಿ ಕೆಲಸ ಮಾಡಂಗಿಲ್ಲ ಅಂದ್ರೆ ಇವ್ರೇನು ಅಗ್ರಿಕಲ್ಚರ್ ಲೇಬರ್ಸಿಗೆ ದೊಡ್ಡ ದೊಡ್ಡ ಸೌಕರ್ಯಗಳಿಗೆ ಅನುಕೂಲ ಆಗಿ ಮಾಡ್ತಿದಾರಾ, ಏನು ಉದ್ಯಮಿದಾರ ಅನುಕೂಲ ಆಗಿ ಮಾಡ್ತಿದಾರ, ಅವೆಲ್ಲ ಕಾದ್ ನೋಡ್ಬೇಕಾಗತ್ತೆ. ಬಟ್ ಒಟ್ಟಾರೆ ಇದು ಜಿ ರಾಮ್ಜಿ ಅಂತ ಏನು ಹೊಸದಾಗಿ ತಂದಿದ್ದಾರೆ, ಇದು ಬಡವರಿಗೆ ಅನಾನುಕೂಲ ಆಗ್ತಕ್ಕಂಥದ್ದೇ ಸ್ಕೀಮ್ ಇದೆ. ಇವತ್ತಿನ ನಾಳೆ ಜನಕ್ಕೆ ಅರ್ಥ ಆಗುತ್ತೆ.